ಸೊ ಫ್ರೆಂಡ್ಸ್ ನೋಡ್ರಿ, ನಾನು ಏನು ಮಾಡಾಕತ್ತೇನೆ ಅಂತ ಹೇಳಿದ್ರೆ ನೂಡಲ್ಸ್ ಮಾಡಾಕತ್ತೇನೆ ರೀ. ಇಷ್ಟು ದಿನ ನಾವು ಮ್ಯಾಗಿ ತಿಂತಿದ್ವಿ. ಸೊ ಬರ್ರಿ ಇವತ್ತು ಫಸ್ಟ್ ಟೈಮ್ ನೂಡಲ್ಸ್ನ ಟ್ರೈ ಮಾಡೋಣ ಮನೆ ಒಳಗೆ. ತಮ್ಮನ ಹಿಡ್ಕೊ ಕ್ಯಾಮ್ರಾ ತಡಿ. ಈಗ ನೋಡ್ರಿ, ಒಂದು ಡಬ್ರಿ ಒಳಗೆ ನೀರು ಬಿಸಿ ಮಾಡಕ್ಕೆ ಇಟ್ಟಿದ್ದೆ ರೀ ನಾನು. ಅದ್ರೊಳಗೆ ನಮ್ಮ ನೂಡಲ್ಸ್ನ ಹಾಕೊಂಡು ಬಿಡೋಣ್ರಿ. ಅಂದ್ರೆ ಅವು ಫಸ್ಟ್ ಕುದಿಬೇಕಲ್ರಿ. ಕುದಿಲಿ ರೀ, ಕುದಿಯೋ ತನಕ ಬ್ರೇಕ್ ರೀ. ಮಮ್ಮಿ ಫೈನಲಿ ನೀ ಬರೋ ತನಕ ನಾ ಮ್ಯಾಗಿ ಅಂತೂ ಕುದಿಸ್ಕೊಂಡೆ, ಮತ್ತೆ ಇವನ್ನೆಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡೆ.
ಓ ಹ್ಞೂ
ನೀ ಇದೇನಾತ
ಇದನ್ನ ಹಿಂಗೆ ಕಟ್ ಮಾಡ್ಬೇಕು, ನೀನು ಹಂಗ ಸಣ್ಣ ಕಟ್ ಮಾಡಿಯಲ್ಲ, ಈ ಥರ ಕಟ್ ಮಾಡಿದ್ರೆ ಮಸ್ತ್ ಆಕತಿ. ಈಗ ಒಂದು ಬಾಳಿಗೆ ಒಳಗೆ ಎಣ್ಣೆ ಹಾಕೋಣ.
ಪ್ಯಾನ್ ತಗೋಬೇಕಾಗಿತ್ತಲ್ಲ ಅದು.
ಇರ್ಲಿ ತಗ, ಅದಕ್ಕೆ ಕೈಯಾಡಕ್ಕೆ ಆಗಂಗಿಲ್ಲ, ಅವು ಭಾಳ ಅದಾವಲ್ಲ, ಬಿದ್ದ ಬಿಡ್ತಾವ ತಳಗ.
ತಡಿ ಒಂದು ಎಳಿತೀನಿ ನೋಡ್ಲಿ.
ಮಾಡಿ ಮೇಲೆ ತಿನ್ಬೇಕು ಸಾನಿಯ, ಸಪ್ಪೆ ಸಪ್ಪೆ ಅನ್ನಿಸ್ತಾವ ಈಗ. ಸ್ವಲ್ಪ ಎಣ್ಣೆ ಕಾಯಲ್ಲಿ ತಡಿಯೋದು.
ಹ್ಞೂ
ಅಂತ
ಮಮ್ಮಿ ಫಸ್ಟ್ ಏನು ಹಾಕೊಳಕತ್ತೀನಿ?
ಹ್ಞೂ
ಎಣ್ಣೆ ಅಂತೂ ಬಿಸಿ ಆಗೈತಿ ಈಗ ಮಸ್ತ್.
ಎಣ್ಣೆ ಅಂತ ಫುಲ್ ಬಿಸಿ ಆಗೈತಿ. ನಾವು ಏನಾದ್ರು ಸ್ವಲ್ಪ ಅಲ್ಲ ಮತ್ತು ಬೆಳ್ಳುಳ್ಳಿನ ಸಣ್ಣ ಕಟ್ ಮಾಡಿದ್ರೆ ಅವನ್ನ ಹಾಕ್ಬೇಕಾಗಿತ್ತು ಫಸ್ಟ್.
ಹ್ಞೂ
ಅದು ನಮ್ಮ ಕಡೆ ಪೇಸ್ಟ್ ಐತದ, ಅದಕ್ಕೆ ಫಸ್ಟ್ ಉಳ್ಳಾಗಡ್ಡೆ ಹಾಕೊಂಬಿಡೋಣ.
ಹ್ಞೂ ಹಗರ್
ಸ್ವಲ್ಪ ಫ್ರೈ ಆಗ್ಲ ಉಳ್ಳಾಗಡ್ಡಿ.
ಈಗ ಚಾವ್ಮೀನ್ ಸ್ಮೆಲ್ ಬರಾಕತ್ತ.
ಹಾಂ ಉಳ್ಳಾಗಡ್ಡೆ ಹಾಕಿ ಕುಳಿಗೆ
ಹ್ಞೂ ಹಾಂ ಹೌದಿಲ್ಲ ತಮ್ಮಣ್ಣ? ಕರ್ರೆಗೂ ಸ್ಮೆಲ್ ಬರಾಕತ್ತೈತನಲ್ಲ, ಬೆಳ್ಳುಳ್ಳಿ ಪೇಸ್ಟ್ ಇದು ಅದು ಹೌದಿಲ್ಲ?
ಅಲ್ಲ ಅಲ್ಲ ಬೆಳ್ಳುಳ್ಳಿ
ಆ ತಮ್ಮಣ್ಣ ಬಿಲ್ಡ್ ಆತ, ನಾ ಬೆಕ್ಕಿಗೆ ಹಾಕಿ ತೊಗೊಂಡ್ ಬಂದೀನಿ, ನಮ್ಮ ಟಿಂಗುಗೆ ಹಾಕೇನದು.
ತಿಂಗು ತಗೊಂಡು
ಮಮ್ಮಿ ಇದೇನು ಅಳ್ಳ ಬೆಳ್ಳುಳ್ಳಿ ಪೇಸ್ಟ್
ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇದು
ಹಾಕೋ ಹಾಕೋ ಇದನ್ನ ಹಾಕೋ. ಈ ಜಗ್ಗಿ ಹಾಕೈತಲ್ಲ ಮಮ್ಮಿ ಅದು
ಎಲ್ಲ. ಅಯ್ಯೋ ಭಾಳ ಅದಾವ.
ಚಾವ್ಮೀನ್ಸ್.
ಆಮೇಲೆ ಐದು ರೂಪಾಯಿ ಒಂದ್ರದ್ದು ಮ್ಯಾಗಿ ಮಸಾಲ ಪ್ಯಾಕೆಟ್.
ನಾ ಏನ ಮ್ಯಾಗಿ ಹಾಕೊಳಕತ್ತೆ ಅಂತ ತಿಳ್ಕೊಂಡು.
ಆಮೇಲೆ ತಡಿ ತಡಿ.
ಆಹಾ, ಈಗ ಇದೆಲ್ಲ ಮಿಕ್ಸ್ ಮಾಡು ಮಮ್ಮಿ ಫಸ್ಟ್. ಅಂದ್ರೆ ಅದು ಹಸಿ ಎಲ್ಲ ಬೆಳ್ಳುಳ್ಳಿ ಪೇಸ್ಟಿಂದ ಹಸಿ ವಾಸನೆ ಹೋಗ್ಬೇಕಲ್ಲ. ಕೆ ಓ ಕೆ ಓ ರೆಡಿ ಆಗಕತ್ ನಮ್ಗೆ. ತಮ್ಮನಾಗ ನಿದ್ದೆ ಬರಾಕತ್ತೈತೇನ? ಇರ್ಲಿ ಬಿಡ್ತಮ್ಮ, ನಾಳಕ್ಕೆ ಹೋಗ್ಬೇಡ, ನಿನಗೊಂದೆ ಅರ್ಧ ಎಕ್ಸ್ಟ್ರಾ ಕೊಡ್ತೀನಿ.
ಆಮೇಲೆ ಸಾಸ್ ಹಾಕೋಣ ಇವಾಗ.
ರುಚಿಗೆ ತಕ್ಕಷ್ಟು ಉಪ್ಪು,
ಸೋಯಾ ಸಾಸ್, ಉಪ್ಪೇನಿದೆ ಐ
ಅದು ಹಿಂಗೆ ಬಗ್ಗಿಸಿದ್ನಲ್ಲ.
ಹ್ಞೂ ಜಾಸ್ತಿ ಆತೇನು.
ಆಮೇಲೆ
ಸೋಯಾ ಸಾಸ್.
ಹಾಂ, green chilli sauce, red chilli sauce mummy
red chilli sauce ಖಾಲಿ ಆಗೈತೆ.
ಸೋಯಾ ಸಾಸ್ ಹಾಕೊಂತೀಯ ಮಮ್ಮಿ?
ಹ್ಞೂ
ಸೋಯಾ ಸಾಸ್
ಸೋಯಾ ಸಾಸ್ ಹಾಕೊಂಡು ಸ್ವಲ್ಪ ಇದನ್ನ ಹಾಕೊಳ್ಳೋಣ ಚಾಟ್ ಮಸಾಲ
ಈಗ ಬೇಡ.
ಹಾಕೊಂತಡಿ ಅದ್ರಾಗ ತಡಿ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಚಾಟ್ ಮಸಾಲ ಹಾಕೋಕತ್ತೀನಿ ರೀ, ಚಲೋ ಆಕತ್ತಂತ ಹೇಳಿ.
ಉಪ್ಪು.
ರುಚಿಗೆ ತಕ್ಕಷ್ಟು ಉಪ್ಪು.
ಹ್ಞೂ ನಾ ಚಲೋ ಅದು ಉಪ್ಪು ಹಾಕಿ ಕುದಿಸ್ಕೋಬೇಕಾಗಿತ್ತೇನು ಮಮ್ಮಿ ನೂಡಲ್ಸ್.
ನಾ ಉಪ್ಪು ಹಾಕಿದ್ನವ, ಇನ್ನೊಂದ್ಸಲ ಕುದಿಯಾಕಿಟ್ಟಿದ್ನಲ್ಲ.
ನೀ ಇನ್ನೊಂದ್ಸತ ಕುದಿಯಾಕಿಟ್ಟಿದ್ದಿ?
ಮತ್ತೆ ಇಷ್ಟ ಇಷ್ಟ ಹಾಕಿಟ್ಟು ಇನ್ನು ಒಬ್ಬಕ್ಕೆ ಸಾಕು, ನಾವೇನ ನೀ ತಿನ್ನ ಹಂಗ ನೋಡ್ಕೊಂಡ್ ಕುಂತ್ಬಿಟ್ಟನ.
ಹೌದಾ? ನಾ ಅದ ಅನ್ನಕತ್ತೀನಿ, ಇದು ಹೆಂಗೆ ಉತ್ಪತ್ತಿ ಆಗಾಕತ್ತೈತಿ ಅಂತ ಹೇಳಿ. ಈಗ ಹೆಂಗೆ ಉತ್ಪತ್ತಿ ಆಗಾಕತ್ತಾವ ಇವ? ಹ್ಞೂ ಈಗ ಹಾಕ್ಬಿಡು ಮಮ್ಮಿ. ನಮ್ಮ ತಡಿ ತಡಿ, ಅದು ಹಿಂಗೆ ಎಳಿ ಎಳಿ ಮಾಡಿ ಹಾಕು. ಹಾಂ ಹಾಂ ಅಯ್ಯಯ್ಯ, ಕೂದಲ್ದಾಗೇನು ಸಿಕ್ಕಾದಂಗೆ ಆಗವು.
ಹಿಂಗ ಆಲ್ರೆಡಿ ಉದುರು ಉದುರಾಗ್ಯಾವ, ಯಾಕಂದ್ರ ಬಿಸಿದ್ದಾಗ ಮುದ್ದಾಗಿರ್ತಾವ ಅವು.
ಹಾಂ, ಒಂದು ಸ್ವಲ್ಪ ಅದಕ್ಕೆ ಫಸ್ಟ್ ಅದು ಕುದಿಯಾಕ ಇಟ್ಕೊಂಡಿದ್ದೆ.
ಸ್ವಲ್ಪ ಆರಾಕ್ ಬಿಟ್ಟ ಮೇಲನ ಮೆತ್ತಗಾಕವು. ಹ್ಮ್
ತಡಿ, ಇದು ಇದ್ರಲ್ಲೇ ಮಿಕ್ಸ್ ಮಾಡಬಾರ್ದು. ಇಲ್ಲ ಆಯ್ತು, ನಾವು ಇದ್ರಲ್ಲಿ ಕೇ ರೆಡಿ ಆಗಾಕತ್ತು ಚಿಕ್ಕ.
ಇದೆಲ್ಲ ತಡಿವ, ನಮಗ ಅವೆಲ್ಲ ಹೊಂದಂಗಿಲ್ಲ.
ಈಗ ಇದರೆಲ್ಲ ಚಲೋ ಮಿಕ್ಸ್ ಮಾಡ್ಕೊಂಬಮ್ಮಿ.
ಹ್ಮ್
ಫೈನಲಿ ಮಮ್ಮಿ ಮಸ್ತ್ ರೆಡಿ ಆತ.
ಓ ಸ್ಮೆಲ್ ನೋಡಿ ಹೆಂಗ್ ಬರಾಕತ್ತೈತೆ,
ಅದು ಅನ್ನಕತ್ತೀನಿ ನಾನು.
ಭಾರಿ ಬರಾಕತ್ತೈತಿ.
ರೇಮ್ ರೆಸ್ಟೋರೆಂಟ್ ನನಗೆ ಇದ್ರೊಳಗೆ ಹಾಕಿ ಫಸ್ಟ್.
ಇದ್ರೊಳಗ ಈ ಡಬ್ರ ತಗೊಂಡ್ಬಿಡ ನೀನು.
ಹ್ಞೂ ಕೊಟ್ಟು ಬೇಡ, ಬಿಸಿ ಐತೆನಾ? ಇರು ತಗೋ, ಬಿಸಿ ಬಿಸಿ ಐತೆ ನಿನಗೆ
ಹಿಂಗ ಮನಿಯೊಳಗ ದಿನಾಲು ರೆಸಿಪಿ ನಾವು
ಅಂತಕಿ.
ನಮ್ಮದು ರೆಸಿಪಿ ವಿಡಿಯೋ ಇರಬೇಕಾಗಿತ್ತು.
ಮಮ್ಮಿ ಫೈನಲಿ ಮನ್ಯಾಗ ಮಾಡಿದ್ದ ನೂಡಲ್ಸ್ ರೆಡಿ ಆದ್ವಾ? ಟ್ರೈ ಮಾಡು ಒಮ್ಮೆ, ಟೇಸ್ಟ್ ನೋಡ.
ಅಲ್ವಾ ನೀವ ನೋಡ್ರಿ ಟೇಸ್ಟ್ ಸುಡಾಕ.
ಏ ಚಮಚ ಚಮಚೆ
ಪಪ್ಪ ನೀ ಟೇಸ್ಟ್ ನೋಡ.
ಅದ ಟೇಸ್ಟ್ ನೋಡಕ ಚಮಚೆ ಬೇಕಲ್ಲ.
ಇದ್ರ ಯಾವ್ದ ಅದ್ರ ಹೆಸರ? ಯೋ ಯೋ
ಯೋ ಯೋ ಇದು ಯೋ ಯೋ ಹನಿ ಸಿಂಗ್.
ಮಮ್ಮಿ
ತಾನೇ ಕೇಳ್ರಿ ಹೇಳ್ತಾಳೆ.
ಏನ್ ಸರ್ ಅನಿಸ್ತದ ಅದು?
yo yo chowmein ಅದ,
ಯೋ ಯೋ ಚಾಂಗ್ಮ್ಯಾನೆ.
ಚಾಮಿಯನ್ ಚಾಮಿಯನ್ ಅಂತ ಏನಂತಾರ ಗೊತ್ತಿಲ್ಲ,
ಏನಾಯ್ತು ಏನು?
ಬಟ್ ನೂಡಲ್ಸ್ ನೋಡು ತಮಣ್ಣ. ಅಲ್ಲಿ ಡಬ್ರಿ ಐತಿ, ನೀ ಕೆಳಗೆ ಬಿದ್ದು ತಿನ್ನಾಕತ್ತಿಲ್ಲ. ಛೇ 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 ಛೇ, ಅಷ್ಟು ಟೇಸ್ಟ್ ಆಗೈತೆ ಅಂದಾಗ ಅದ.
ಹ್ಮ್ ಮಸ್ತ್ ಆಗೈತಿ.
ತಮ್ಮನ ಅಷ್ಟೇನ.
ಮಮ್ಮಿ ಹಂಗ ಬಿಲ್ಡ ಏನ್ ಮಾಡ್ಬಿಡಲ್ಲೇ.
ಸೊ ಇವತ್ತಿನ ನಮ್ಮ ಈ ಚೌಮೆ ನೂಡಲ್ಸ್ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತ ಹೇಳಿದ್ರೆ ನಮ್ಮ ಚಾನಲ್ಗೆ ಲೈಕ್ ಮಾಡ್ರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ, ಹಾ ಹೊಸದಾಗೆಲ್ಲ
ಯಾಮ್ಯಾನ ಚೋಮ್ಯಾನೆ.
Chowmein noodles.
ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ರಿ, ನಮಗೆ ಸಪೋರ್ಟ್ ಮಾಡ್ರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ರೆಸಿಪಿ ಒಂದಿಗೆ. ಜೈ ಭಾರತ್, ಜೈ ಕರ್ನಾಟಕ.
Okay, take care, bye.